ಕಾಫಿ ಗಿಡಗಳನ್ನು, ಆಲೂಗೆಡ್ಡೆಯನ್ನು ಹಾಗೂ ಅದ್ಭುತವಾದಂಥ ಕಾಡುಗಳನ್ನು ಅಲ್ಲಿ ನಿರ್ಮಾಣ ಮಾಡಿರುವಂಥ ಕಾಣ್ತೀವಿ. ಕಳೆದ ಬಾರಿ ಹಾಸನ ಜಿಲ್ಲೆಯಲ್ಲಿ ಅರ್ಜುನ ಆನೆಗಳ ನಡುವಿನ ಆರ್ಭಟ ಮತ್ತು ಜಗಳದಿಂದಾಗಿ ಅಲ್ಲಿ ತೀರ್ಕೊಂಡ್ಬಿಡ್ತಾನೆ ಹೇಳ್ಬೇಕು ಅಂತಾನೆ. ಅವನ ನೆನಪಿಗಾಗಿ ಅಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿದೆ. ಹಾಸನ ಅತ್ಯಂತ ಶ್ರೀಮಂತ ಜಿಲ್ಲೆ. ಹಾಸನ ಅತ್ಯಂತ ಸಂಪದ್ಭರಿತವಾದಂಥ ನಾಡು. ಹಾಸನ ಜಿಲ್ಲೆಯು ಜನಪದ ಕಲೆಗಳ ವೈವಿಧ್ಯವಂತನು. ಶ್ರವಣಬೆಳಗೊಳದ ಗೊಮ್ಮಟೇಶನ ನಾಡು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಶಾಂತಮೂರ್ತಿಯಾಗಿ ನಿಂತಿರ್ತಕ್ಕಂಥ ಗೊಮ್ಮಟೇಶ ಜಗತ್ ಪ್ರಸಿದ್ಧ ಹೇಳಬೇಕು ಅಂತಂದ್ರೆ, ಒಂದೇ ಶಿಲೆಯಲ್ಲಿ 57 ಅಡಿ ನಿರ್ಮಿಸಿರುವಂತಹ ಆಬ ನೋಡಿ, ಈ ಮಗು ಎಷ್ಟು ಅದ್ಭುತವಾಗಿ ತಾನು ಬಾರಿಸ್ತಾ ಉಂಟು. ಇದೇ ಕರ್ನಾಟಕ ಜಾನಪದದ ವೈವಿಧ್ಯತೆ. ನೋಡಿ, ಆತ ಯುವಕರು ನಾಚಿಸುವಂಥ ಪುಟಾಣಿ ಮಗು ತಾನು ಎರಡು ಚರ್ಮವಾದ್ಯಗಳ ಮೂಲಕ ತನ್ನ ಎರಡು ಕೋಲುಗಳನ್ನು ಅಲ್ಲಿ ಪ್ರದರ್ಶನ ಮಾಡ್ತಾ ತನ್ನ ವೈವಿಧ್ಯತೆಯನ್ನು, ಶಕ್ತಿಯನ್ನು, ಕಲೆಯನ್ನು ಪ್ರತಿಬಿಂಬಿಸ್ತಾ ಇದ್ದಾನೆ. ಕರ್ನಾಟಕದ ಜಾನಪದ ಕಲೆಗಳ ಬೀಡು ಅಂತ ನಾವು ಮೊದಲೇ ಮಾತಾಡ್ತಾ ಇದ್ದೀವಿ. ಪ್ರತಿ ಮನೆಗಳಲ್ಲಿ, ಪ್ರತಿ ಊರುಗಳಲ್ಲಿ, ಕೇರಿಗಳಲ್ಲಿ.